ಮಾನ್ಯ ಅಧ್ಯಕ್ಷರೇ, ನಿನ್ನೆ ಸದನದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ
ಅಧ್ಯಕ್ಷರೇ,
ಹೌದು.
ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಎರಡೂ ಸದನದಲ್ಲಿ ಪಾಸ್ ಆಗಬೇಕು ಅನ್ನುವಂಥ ತೀರ್ಮಾನ ಮಾಡಿ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ, ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವರ ವಿಮಾನ ನಿಲ್ದಾಣ, ವಿಜಯಪುರಕ್ಕೆ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಅಂತ ಹೇಳಿ ಇವತ್ತ ಇಡೀ ಸದನ ಒಂದೇ ಒಂದು ಇದಕ್ಕೆ ಎರಡೂ ಏನು ಮಾತಾಡಬಾರ್ದು. ಈ ಸದನವನ್ನ ಒಕ್ಕೂರ್ಲಿಂದ ನಾವೆಲ್ಲರೂ ತೀರ್ಮಾನ ಮಾಡಿ ಇದನ್ನು ಪಾಸ್ ಮಾಡಿ ಮೇಲ್ಮನೆಗೆ ಕಳಿಸಿ ಅದು ಹೊಳ್ಳಿ ಬಂದು ನಾಳೆ ಈ ನಿರ್ಣಯ ಘೋಷಣೆ ಆಗಲ್ಲ ಅಂತ ಒತ್ತಾಯ ಮಾಡ್ತಾರೆ.
ಓಕೆ, ಅಭಯ್ ಪ್ರಸಾದ್.
ಅಧ್ಯಕ್ಷ,
ಬೇಗ ಒಂದೊಂದು ಒಂದೊಂದು ಲೈನ್ ಫಿನಿಶ್ ಮಾಡಿ.
ಅವ್ರು ಯಾರು ಪ್ರಸ್ತಾಪ?
ಮಾನ್ಯ ಅಧ್ಯಕ್ಷರೇ,
ಯಾರೊಬ್ರು ಅಭಯ್, ಒಂದ್ ಸೆಕೆಂಡ್, ಆಗುದು ಆಗಲಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅತ್ಯಂತ ಸಂತೋಷದ ಕ್ಷಣ. ನಮ್ಮ MB ಪಾಟೀಲರು 4 ಪ್ರಮುಖವಾಗಿರ್ತಕ್ಕಂಥ ರಾಜ್ಯದ ವಿಮಾನ ನಿಲ್ದಾಣಗಳಿಗೆ ಈ ನಾಡಿನ 4 ಜನ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ಅವ್ರನ್ನ ಶಾಶ್ವತವಾಗಿ ಬದುಕಿಸಿಡುವಂಥ ಕೆಲಸ ಇವತ್ತಾಗಿದೆ. ಹಾಗಾಗಿ ಈ ನಿರ್ಣಯವನ್ನು ತಂದಿರತಕ್ಕಂಥ
ಓಕೆ,
ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರಾದಂಥ MB ಪಾಟೀಲರಿಗೆ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನ ಶಿವಮೊಗ್ಗ ಜನತೆಯ ಪರವಾಗಿ ಅಭಿನಂದಿಸ್ತೇನೆ.
ಅಭಯ್ ಪ್ರಸಾದ್.
ಸನ್ಮಾನ್ಯ.